ರಸ್ತೆ ಅಗಲೀಕರಣ ಮಾಡುತ್ತಾನೆ ಅಂತ ಹೇಳಿ ತಿರುಗಿ ನೋಡದ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು.
ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣಕ್ಕಾಗಿ ದಿನಕ್ಕೊಂದು ತಿರುವು ಪಡೆಯುತ್ತಿದ್ದು, ಪ್ರಗತಿಪರ ಹೋರಾಟಗಾರರು ಬೀದಿಗಿಳಿಯುವ ಪರಿಸ್ಥಿತಿ ಉಂಟಾಗಿದೆ. ಆದ್ದರಿಂದ ಜಗಳೂರು ತಾಲೂಕು ಕಚೇರಿ ಮುಂದೆ ಪ್ರಗತಿಪರ ಹೋರಾಟಗಾರ ಧರಣಿ ಸತ್ಯಾಗ್ರಹ ಮಾಡುವುದರಿಂದ ತಾಲೂಕಿನ ವಿಚಾರವಾದಿಗಳು, ತಾಲೂಕಿನ ಹೋರಾಟಗಾರರು, ರೈತ ಕನ್ನಡಪರ, ಪ್ರಗತಿಪರ ಹಾಗೂ ವಕೀಲರು ಬೀದಿಗಿಳಿದು ಸೋಮವಾರ ಪ್ರತಿಭಟಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಕಾಲ್ನಡಿಗೆ ಜಾಥಾದ ಮೂಲ ಹೊರಟ ಪ್ರತಿಭಟನಾಕಾರರು ಮಹಾತ್ಮ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕಚೇರಿವರೆಗೆ ಸಾಗಿ ಅನಿರ್ದಿಷ್ಟ ಅವಧಿ ಧರಣಿ ವಾಸ್ತವ್ಯ ಹೂಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯ ಪಟ್ಟಣದಲ್ಲಿ ಏನು ರಾಜ್ಯ ಹೆದ್ದಾರಿ ಹಾದು ಹೋಗಿದೆ ಮಲ್ಪೆ ಟು ಮೊಳಕಾಲ್ಮೂರು, ಇದು ವಿಸ್ತರಣೆ ಆಗ್ಬೇಕಂತೇಳಿ ಕಳೆದ ಎರಡು ವರ್ಷದಿಂದ ಅರವತ್ತೊಂಬತ್ತು ಅಡಿಗೆ ಮಾರ್ಕಿಂಗ್ ಮಾಡಿದ್ದಾರೆ. ಆದರೂ ಕೂಡ ಡಿ ಸಿ ಅವರು ಬಂದು ಅರವತ್ತೊಂಬತ್ತು ಅಡಿ ಹೊಡಿತೀವಿ ಅಂತೇಳಿ ಕಳೆದ ಮೂರು ತಿಂಗಳ ಹಿಂದೆ ಸಭೆ ಮಾಡಿದರು. ಆ ಒಂದು ಸಭೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಪಟ್ಟಣದ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಅವತ್ತು ಮೀಟಿಂಗ್ ಮಾಡಿದರು. ಆದರೂ ಕೂಡ ಪಟ್ಟಣದ ಕೆಲವು ಸರ್ಕಾರಿ ಬಿಲ್ಡಿಂಗ್ಗಳಿಗೆ ಮೂವತ್ತೆರಡು ಅಡಿ ಹೊಡಿಸಿದ್ದಾರೆ. ಅದೇ ರೀತಿಯಾಗಿ ಕೆಲವರಿಗೆ ಐವತ್ತು ಅಡಿ ಹೊಡಿಸಿದ್ದಾರೆ, ಇನ್ನೂ ಕೆಲವರು ಹಾಗೇ ಇದ್ದಾವೆ. ಹಂಗಾಗಿ ಮೂವತ್ತೆರಡು ಅಡಿ ಕೆಲವರು ಹೊಡ್ಕೊಂಡಾರೆ, ಕೆಲವರು ಐವತ್ತು ಹೊಡ್ಕೊಂಡಾರೆ. ಸ ಏನು ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಎಂಟರಲ್ಲಿ ಆದೇಶ ಇದೆ, ಏನು ಅರವತ್ತೊಂಬತ್ತು ಅಡಿ ರಾಜ್ಯ ಹೆದ್ದಾರಿ ಹೊಡಿಬೇಕಂತ. ಆ ರಾಜ್ಯ ಹೆದ್ದಾರಿ ಹತ್ತು ಅರವತ್ತೊಂಬತ್ತು ಅಡಿ ಆಗಬೇಕು, ಇಲ್ಲದೇ ಇದ್ದರೆ ನಾವು ಹೋರಾಟ ಮಾಡ್ತೀವಿ. ಈಗಾಗಲೇ ಭಾಳಷ್ಟು ಎಂಟತ್ತು ಜನ ಆಕ್ಸಿಡೆಂಟಲ್ಲಿ ಸತ್ತೋಗಿದ್ದಾರೆ. ಅದೇ ರೀತಿಯಾಗಿ ಭಾಳಷ್ಟು ಜನ ಕೈಕಾಲುಗಳು ಮುರ್ಕೊಂಡಿದ್ದಾರೆ, ಅಪಘಾತ ಆಗಿದ್ದಾವೆ. ಆದರೂ ಕೂಡ ಏನು ಜಿಲ್ಲಾಡಳಿತ, ತಾಲೂಕು ಆಡಳಿತ ನಿರ್ಲಕ್ಷ್ಯ ವಹಿಸಿದೆ. ಅರವತ್ತೊಂಬತ್ತು ಅಡಿ ಪಟ್ಟಣದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಜ್ಯ ಹೆದ್ದಾರಿ ಅಗಲೀಕರಣ ಆಗಲೇಬೇಕು. ಭಾಳಷ್ಟು ಜನಕ್ಕೆ ಹಾನಿಯಾಗಿದೆ. ಇದು ಪಟ್ಟಭದ್ರ ಹಿತಾಸಕ್ತಿಗಳು, ಆ ಅಧಿಕಾರಿಗಳು ಜ ಮತ್ತು ಏನು ಜನಪ್ರತಿನಿಧಿಗಳು ಸೇರಿ ಈ ಒಂದು ಅರವತ್ತೊಂಬತ್ತು ಅಡಿ ಹೊಡಿಲಿಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಇದು ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಗಲೇಬೇಕು ಅಂತೇಳಿ ಎಲ್ಲ ಸಂಘಟನೆಗಳು, ರೈತರು, ಮಹಿಳೆಯರು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೇಳಿ ಸೇರಿ ನಾವು ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಈ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸ್ತೀವಿ. ಅರವತ್ತೊಂಬತ್ತು ಅಡಿ ಆಗೋವರೆಗೆ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಹೆಸರು? ನಿಮ್ಮ ಹೆಸರು? ಓಬಳೇಶ್ ಅಂತ ವಕೀಲರು.